ತ್ಯಾಗಮಯಿ. ತಾಯಿಯಾದವಳು ಮಗವನ್ನ ಹೆತ್ತು ಹೊತ್ತು ಪ್ರೀತಿ ವಾತ್ಸಲ್ಯ ಭರಿತ ಜೀವನವನ್ನ ನಡೆಸ್ತಾ ತನ್ನ ತಾಯ್ತನದ ಸಾರ್ಥಕ್ಯವನ್ನ ಪಡೆದುಕೊಳ್ತಾಳೆ. ಹಾಗೆ ತಂದೆಯಾದವನು ಕೂಡ ತಾಯಿಯಷ್ಟೇ ಪ್ರೀತಿ ವಾತ್ಸಲ್ಯವನ್ನ ತನ್ನ ಹೃದಯಾಂತರಾಳದಲ್ಲಿ ಅಡಗಿಸ್ಕೊಂಡಿರ್ತಾನೆ. ಎಷ್ಟೋ ಸಾರಿ ಅದು ಪ್ರಕಟಗೊಳ್ಳೋದೇ ಇಲ್ಲ. ಆದರೆ ಈ ಅಗಾಧವಾದಂತಹ ಪ್ರೀತಿ ಆತನಲ್ಲಿ ಮಕ್ಕಳ ಮೇಲೆ ತುಂಬಿಕೊಂಡಿರುತ್ತೆ. ಇಲ್ಲೊಂದು ಕತೆ ಇದೆ. ಅಂತಹ ಒಬ್ಬ ತಂದೆಯ ಒಂದು ತ್ಯಾಗಮಯಿ ಜೀವನದ ಬಗೆಗೆ ಕಥೆಯನ್ನ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ತಾತ ರಾಜೇಶ್ ಯಾಕೋ ತನ್ನ ಹೆಂಡತಿ ಕೋಮಲಾಳ ಫೋಟೋವನ್ನ ನೋಡ್ತಾ ಏಕಾಗ್ರನಾಗಿ ಕುಳಿತುಕೊಂಡ್ಬಿಟ್ಟಿದ್ದಾನೆ. ರಾಮು, ಇವತ್ತು ಭಾನುವಾರ ತಾತನನ್ನ ಹೊರಗಡೆ ಕರೆದುಕೊಂಡು ಹೋಗೋಣ ಅಂತ ಹೇಳಿ ತಾತನ ಹತ್ರಕ್ಕೆ ಬರ್ತಾನೆ. ತಾತನಿಗೆ ಅಡಚಣೆ ಆಗ್ಬಾರ್ದು ಅಂತ ಹೇಳಿ ತಾನು ಸಹ ಮೌನವಾಗಿ ಕುಳಿತುಕೊಳ್ತಾನೆ. ರಾಜೇಶ್ ಸ್ವಲ್ಪ ಸಮಯದ ನಂತರ ಎಚ್ಚೆತ್ತುಕೊಂಡು ತನ್ನ ಎದುರಿಗೆ ಕುಳಿತಿರುವ ಮೊಮ್ಮಗ ರಾಮುನನ್ನ ನೋಡ್ತಾನೆ. ಯಾವಾಗ ಬಂದೆ ರಾಮು ಅಂತ ಆತನ ತಲೆಯನ್ನ ಸವರುತ್ತಾ ಕೇಳ್ತಾನೆ. ಆಗ್ಲೇ ಬಂದೆ ತಾತ, ಅದೇನಿವತ್ತು ಅಜ್ಜಿ ನೆನಪು ಕಾಡ್ತಾ ಇದ್ಯಾ ಅಂತ ಕೇಳ್ತಾನೆ. ಹೌದಪ್ಪ, ಯಾಕೋ ಆಕೆ ತುಂಬಾ ಕಾಡ್ತಾ ಇದ್ದಾಳೆ ಅಂತ ಹೇಳ್ತಾ ತಾತನನ್ನ ರಾಮು ಹೊರಗಡೆ ಕರ್ಕೊಂಡು ಹೋಗ್ತಾನೆ. ಇಬ್ರು ಹೋಟೆಲ್ಗೆ ಹೋಗ್ತಾರೆ. ಹೋಟೆಲ್ಗೆ ಹೋಗಿ ಊಟವನ್ನ ಮಾಡ್ತಾ ಇರ್ತಾರೆ. ತಾತ ತನ್ನ ನಡುಗೋ ಕೈಗಳಿಂದ ಊಟ ಮಾಡಬೇಕಾದ್ರೆ ಮೈ ಮೇಲೆಲ್ಲ ಚೆಲ್ಕೊಂಡ್ಬಿಟ್ಟಿರ್ತಾನೆ. ಅದನ್ನ ಗಮನಿಸಿದಂತಹ ರಾಮು ಯಾವ ಮುಜುಗರ ಮಾಡ್ಕೊಳ್ದೆ ಅದನ್ನ ಸ್ವಚ್ಛಗೊಳಿಸ್ತಾನೆ. ಇದೆಲ್ಲವನ್ನ ಅಲ್ಲಿ ನೆರೆದಿದ್ದವರು ಬಹಳ ಆಶ್ಚರ್ಯಚಕಿತರಾಗಿ ಕಣ್ ಕಣ್ಬಿಡ್ತಾ ನೋಡ್ತಾ ಇರ್ತಾರೆ. ನಂತರ ಇಬ್ರು ಮನೆಗೆ ಬಂದವರ್ತಾರೆ. ತಾತನಿಗೆ ತುಂಬಾ ಬೇಸರ ಆಗುತ್ತೆ, ನನ್ನಿಂದ ನನ್ನ ಮೊಮ್ಮಗನಿಗೆ ಈ ರೀತಿ ಆಗೋಯ್ತಲ್ಲ ಅಂತ ಹೇಳಿ. ಆಗ ಮೊಮ್ಮಗ ಬಂದು ಸಮಾಧಾನ ಮಾಡ್ತಾನೆ. ಏನೂ ಆಗಿಲ್ಲ ತಾತ, ಸಮಾಧಾನ ಮಾಡ್ಕೊ ಅಂದಾಗ ತನ್ನ ಹಿಂದಿನ ನೆನಪುಗಳಿಗೆ ಜಾರು ಹೋಗ್ತಾನೆ ತಾತ. ನಿನ್ನಜ್ಜಿ ಹೇಳಿದ ಮಾತುಗಳು ನನ್ನನ್ನ ಮರುಕಳಿಸ್ತಾ ಇದೆಯಪ್ಪ ಯಾಕೋ ಇವತ್ತು ಬೆಳಗಿನಿಂದ. ತಕ್ಷಣ ರಾಮು, ಅದೇನ್ ತಾತ ಅಂತಹ ಮಾತು, ಅದೇನಂತಹ ಮಹತ್ವದ ವಿಷಯ ಅಜ್ಜಿ ನಿನಗೆ ಹೇಳಿದ್ದು ಅಂತ ಕಾತ್ರದಿಂದ ಕೇಳ್ತಾನೆ. ತಾತ ಮೊಮ್ಮಗನನ್ನ ಹತ್ತಾರು ವರ್ಷಗಳ ಹಿಂದಕ್ಕೆ ತನ್ನ ರಾಮುವನ್ನ ಕರ್ಕೊಂಡು ಹೋಗ್ತಾನೆ. ತನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ತನ್ನ ಹಿಂದಿನ ನೆನಪಿನ ಬುತ್ತಿಯನ್ನ ಬಿಚ್ತಾನೆ. ಅಂದು ನಿಮ್ಮಪ್ಪನಿಗೆ ಐದನೇ ವರ್ಷದ ಹುಟ್ಟುಹಬ್ಬ.
ಹಬ್ಬ, ಅದೇನ್ ಸಂಭ್ರಮ, ಅದೇನ್ ಸಡಗರ, ಅವನೇ ನಮಗೆಲ್ಲ ಸರ್ವಸ್ವ, ಆನಂದಕ್ಕೆ ಪಾರವೇ ಇಲ್ಲ. ಆ ಸಂತಸದಲ್ಲಿ ಮುಳುಗಿರ್ಬೇಕಾದ್ರೆ ಮಾತು ನಿಂತು ತಾತನ ಕಣ್ಣಲ್ಲಿ ನೀರು ಬರಲಾರಂಭಿಸ್ತು. ರಾಮು ತಾತನ ಕಣ್ಣೀರನ್ನು ಒರೆಸ್ತಾ, ಸಮಾಧಾನ ಮಾಡ್ಕೊಳ್ಳಿ, ಮುಂದೇನಾಯ್ತು ಹೇಳಿ ತಾತ ಅಂತ ಹೇಳ್ತಾನೆ. ಸಾವರಿಸ್ಕೊಳ್ತಾ ತಾತ ಮಾತು ಆರಂಭಿಸ್ತಾನೆ. ಮಗು, ತಾನೊಂದು ಬಯಸಿದರೆ ದೈವ ಮತ್ತೊಂದು ಬಯಸ್ತು. ಅದು ಏನಾಗಬಾರ್ದಾಗಿತ್ತೋ ಅದು ನಡೆದೇ ಹೋಯ್ತು. ಮಾತು ನಿಲ್ಲಿಸಿ ಮತ್ತೆ ಸಾವರಿಸಿಕೊಂಡು, ನಿಮ್ಮಜ್ಜಿ ನಿಮ್ಮಪ್ಪನನ್ನ ನನ್ನ ಕೈಗಿತ್ತು ನಮ್ಮ ಮಗನನ್ನ ಜೋಪಾನವಾಗಿ ಕಾಪಾಡಬೇಕು, ಯಾವುದೇ ಕಾರಣಕ್ಕೂ ನನ್ನೀ ಮಗು ಅನಾಥವಾಗಬಾರ್ದು ಅಂತ ಹೇಳಿ ಎದೆ ಹಿಡಿದು ಕುಸಿದು ಬೀಳ್ತಾಳೆ. ಆ ಘೋರ ಆಪತ್ತು ಸಿಡಿಲು ಬಡಿದಂತೆ ರಾಜೇಶನನ್ನ ನಿಶ್ಚಯನಗೊಳಿಸುತ್ತದೆ. ತಾತ ಕೆಲ ಹೊತ್ತು ಮೌನವಾಗಿ ಮುಂದೆ ಮಾತನಾಡಲಾರದೆ ತಲೆಯ ಮೇಲೆ ಕೈಯಿಟ್ಟು ಕುಳಿತು ಬಿಡ್ತಾನೆ. ತಾತನನ್ನ ಸಮಾಧಾನ ಪಡಿಸ್ತಾನೆ ರಾಮು. ಮುಂದೆ ಹೇಳಿ ತಾತ ಅಂತಾನೆ. ಆ ನಿನ್ನ ಅಜ್ಜಿಯ ಆಣತಿಯಂತೆ ನಿಮ್ಮಪ್ಪನನ್ನ ಸಾಕಿ ಸಲಹಿದೆ. ಎಲ್ಲವೂ ನಿಮ್ಮಪ್ಪನ ಏಳಿಗೆಗಾಗಿಯೇ ನನ್ನ ಮುಖ್ಯ ಗುರಿಯಾಗೋಗ್ಬಿಡ್ತು. ಆತನನ್ನ ನಿಮ್ಮಜ್ಜಿಯ ಆಶಯದಂತೆ ದೊಡ್ಡವನನ್ನಾಗಿ ಮಾಡಿದೆ. ಆಗ ಕೇವಲ ನಾಲ್ಕೈದು ವರ್ಷಗಳ ಪುಟ್ಟ ಹುಡುಗ ಮನೆ ತುಂಬ ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡ್ತಾ ನಮ್ಮನ್ನ ನಕ್ಕು ನಲಿಸ್ತಾ ನಮಗೆ ಅವನ ಆಟ ಪಾಠಗಳೇ ಹೆಚ್ಚು ಚೈತನ್ಯ ತುಂಬಿಕೊಂಡ್ಬಿಟ್ಟಿತ್ತು. ಆ ನಂತರದ ನನ್ನ ಸಂಕಷ್ಟದ ದಿನಗಳು ನನ್ನ ಬಾಳಿನಲ್ಲಿ ಇನ್ನೂ ಮಾಸದೇ ಉಳಿದಿದೆ. ಆದರೂ ನಾನು ನಿನ್ನಪ್ಪನ ಮುಂದಿನ ಭವಿಷ್ಯ ರೂಪಿಸುವುದಕ್ಕಾದರೂ ಅವಳ ನೆನಪಿನಲ್ಲಿಯೇ ಕಾಲ ಕಳಿಬೇಕಾಯಿತು. ಅನೇಕರು ಮರುಮದುವೆಯಾಗುವಂತ ಒತ್ತಾಯಿಸಿದ್ರು. ಆದರೂ ಸಹ ನಾನು ನನ್ನ ಮಗನ ಜವಾಬ್ದಾರಿಯನ್ನ ಬೇರೆಯವರಿಗೆ ವಹಿಸಲು ಒಪ್ಪಲಿಲ್ಲ. ನನಗಿಂತ ನನ್ನ ಮಗನ ಏಳಿಗೆಗೆ ಮುಖ್ಯ, ಅವನಿಗಾಗಿ ನಾನು ಏನನ್ನಾದರೂ ಸರಿ ತ್ಯಾಗ ಮಾಡಲು ಸಿದ್ಧ ಎಂಬ ದೃಢ ನಿರ್ಧಾರ ಮಾಡಿದೆ. ಅವನನ್ನ ಓದಿಸಿ ದೊಡ್ಡ ವ್ಯಕ್ತಿಯನ್ನಾಗಿ ರೂಪಿಸಿ ನಿಮ್ಮಜ್ಜಿಯ ಫೋಟೋ ಮುಂದೆ ಕರೆತಂದು ನಿಲ್ಲಿಸಿ ಹೇಳಿದೆ, ನೋಡು, ನಿನ್ನ ಮಗನನ್ನ ವಿದ್ಯಾವಂತನನ್ನಾಗಿ ಮಾಡಿದ್ದೇನೆ, ಅವನನ್ನ ಆಶೀರ್ವದಿಸು ಅಂತ ಹೇಳಿದೆ. ಅವಳ ಆಶೀರ್ವಾದದಿಂದ ಅವನಿಗೆ ಒಳ್ಳೆ ಕಡೆ ಕೆಲಸನೂ ಸಿಕ್ತು. ಹೊಸ ಮನೆ ಮಾಡಿ ಕರ್ಸ್ಕೊಳ್ತೇನೆ ಅಂತ ಹೇಳಿ ಹೋದ. ಹೇಳಿ ಹೋದವನು ಆ ಒಂದು ದಿನ ನನ್ನನ್ನ ಒಂದು ಮಾತು ಕೇಳದೆ ಮದುವೆಯಾಗಿ ಮನೆಗೆ ಬಂದು ಆಶೀರ್ವದಿಸಿ ಅಂದ. ಆಗ ನನಗೆ ಆಕಾಶವೇ ಕಳಚಿ ಬಿದ್ದಂತಾಯ್ತು. ನಾನು ಸಾಕಿದ ಮಗ ಇವನೇನಾ? ನನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ಬೆಳೆಸಿದ ಮಗ ಇವನಾ ಅಂತ ಆಶ್ಚರ್ಯವಾಯಿತು. ಅಜ್ಜ, ನೀನೇನು ಕೇಳಲಿಲ್ವಾ?
ಇಲ್ಲಪ್ಪ, ನಾನೇನೂ ಮಾತಾಡಲೇ ಇಲ್ಲ, ಮೌನವಾಗಿದ್ದು ಬಿಟ್ಟೆ. ಬಂದವರು ಮರು ಮಾತನಾಡದೆ ಹಿಂದಿರುಗ್ಬಿಟ್ರು. ನೋಡು ಕುಸುಮ, ನಿನ್ನ ಮಗ ನನಗೆ ಎಂಥ ಕೊಡುಗೆ ಕೊಟ್ಟು ಬಿಟ್ಟ ಅಂತ ಹೇಳ್ತಾ ಅವಳ ಜೊತೆಗೆ ಕಣ್ಣೀರು ಹಾಕ್ತಾ ಕುಳಿತುಬಿಟ್ಟೆ ಫೋಟೋ ಮುಂದೆ. ದಿನ ಕಳೆದಂತೆ ಒಂದು ದಿನ ಬೇಗ ಬನ್ನಿ ಎಂದು ಹೇಳಿ ಫೋನ್ ಮಾಡಿ ಕಾರ್ ಕಳಿಸಿರುವೆ, ಬೇಗ ಬನ್ನಿ ಅಂತ ಹೇಳ್ದ. ನನಗೆ ಗಾಬರಿ, ಎಂದೂ ಇಲ್ಲದ ಕರೆ ಇಂದು ಏಕೆ? ಅಲ್ಲಿ ಹೋದೆ. ಹೋದ್ಮೇಲೆ ಆ ದೃಶ್ಯವನ್ನ ಕಂಡು ಕರಳು ಕಿವಿಚಿದಂತಾಯ್ತು. ಅಳುತ್ತಾ ನಿಂತ ನಿನ್ನ ಕಂಡು ನೀನೇ ನಿನ್ನ ನನ್ನ ಮೊಮ್ಮಗ ಎಂದು ತಿಳಿದಿದ್ದು ಆಗಲೇ. ಕಾರಣ ಕೇಳಿದೆ. ನಿನ್ನನ್ನು ಶಾಲೆಗೆ ಬಿಟ್ಟು ಬರ್ತಿರ್ಬೇಕಾದ್ರೆ ಯಾವುದೋ ಕಾರು ಡಿಕ್ಕಿ ಹೊಡೆದು ಸ್ಥಳದಲ್ಲಿಯೇ ನಿನ್ನ ತಾಯಿ ತೀರ್ಕೊಂಡಿದ್ರಂತೆ. ನಿನ್ನನ್ನು ನೋಡಿದ್ದು ನಾನು ಆಗ್ಲೇ. ನೀನು ಹುಟ್ಟಿದ್ದು ಬೆಳೆದಿದ್ದು ಯಾವುದನ್ನೂ ಕೂಡ ಆತ ನನಗೆ ತಿಳಿಸೇ ಇರಲಿಲ್ಲ. ಅಜ್ಜ, ಅವ್ರ ಜೊತೆ ನೀನು ಇದ್ದಿದ್ದಿದ್ರೆ ಈಗ ಆಗ್ತಿರ್ಲಿಲ್ಲ ಅಲ್ವಾ ಎಂದು ಕಣ್ಣೀರಿಡ್ತಾ ಹೇಳ್ತಾನೆ. ಹೌದಪ್ಪ, ಯಾಕೆ ನನ್ನನ್ನು ಇವರು ದೂರ ಮಾಡಿದ್ರು ಎಂಬುದು ಈಗಲೂ ತಿಳಿತಿಲ್ಲ. ಆಗ ನಿನ್ನನ್ನು ನನ್ನ ಕೈಯಲ್ಲಿರಿಸಿ ಇವನ ಜವಾಬ್ದಾರಿ ನಿನ್ನದೆಂದು ನನ್ನ ಕೈಯಲ್ಲಿಟ್ಟು ಹೊರಟೋದ. ಆ ಇಳಿ ವಯಸ್ಸಿನಲ್ಲಿ ನಿನ್ನ ಸಾಕಿ ಸಲಹುವ ಹೊಣೆ ನನ್ನದಾಯಿತು. ಆಗಾಗ್ಗೆ ಬಂದು ನಿನ್ನ ಯೋಗಕ್ಷೇಮವನ್ನ ವಿಚಾರಿಸ್ತಾನೆ ಎಂದು ಅಂದ್ಕೊಂಡಿದ್ದೆ, ಆಗ ಆಗ್ಲಿಲ್ಲ. ಹೌದು, ಏಕೆ ತಾತ ಈವರೆಗೂ ನನ್ನ ವಿಚಾರಿಸಲು ಬರಲೇ ಇಲ್ಲ ಅವರು? ಈಗ ಎಲ್ಲಿದ್ದಾರೆ ಹೇಳಿ ತಾತ, ನಾನೇ ಹೋಗಿ ವಿಚಾರಿಸ್ತೇನೆ. ಬೇಡ ಮಗು, ಬೇರೊಂದು ಮದುವೆಯಾಗಿದ್ದಾನೆ, ಅವನ ಯೋಚನೆಯನ್ನ ಬಿಟ್ಟುಬಿಡು. ನೀನು ಮುಂದೆ ಮದುವೆಯಾಗಿ ಸುಖವಾಗಿರು. ನನ್ನ ಆಯಸ್ಸು ಮುಗಿತಾ ಬಂತು, ನೀನಾದರೂ ನನ್ನ ಕಣ್ಣೆದುರು ಮದುವೆಯಾಗ್ಬಿಡು, ನನಗಷ್ಟೇ ಸಾಕು. ಖಂಡಿತ ತಾತ, ನೀನಿಟ್ಟ ಗೆರೆಯನ್ನ ನಾನು ದಾಟೋದಿಲ್ಲ. ನೀನೇ ನನಗೆ ಸರ್ವಸ್ವ. ನೀ ಒಪ್ಪಿದ ಹೆಣ್ಣನ್ನೇ ಈ ಮನೆಯ ಸೊಸೆಯಾಗಿ ತರ್ತೇನೆ. ಕೊನೆಯ ತನಕ ನಿನ್ನ ಸೇವೆಯಲ್ಲೇ ನಾನಿರ್ತೇನೆ ಎಂದು ಅವನ ಕಾಲು ಮುಟ್ಟಿ ನಮಸ್ಕರಿಸ್ತಾನೆ. ಇಷ್ಟೆಲ್ಲ ಆದರೂ ತಾತನಿಗೆ ತನ್ನ ಮಗನನ್ನ ಕೊನೆಯ ಕ್ಷಣದಲ್ಲಾದರೂ ನೋಡುವ ಬಯಕೆಯಂತೂ ಒಳಗೊಳಗೆ ಕಾಡ್ತಲೇ ಇತ್ತು. ಇದನ್ನರಿತ ರಾಮು ಅಪ್ಪನಿರುವ ಜಾಗವನ್ನ ಪತ್ತೆ ಮಾಡಿ ಕರೆತಂದು ತಾತನಲ್ಲಿ ಕ್ಷಮೆ ಕೇಳಿಸ್ಬೇಕೆಂದು ನಿಶ್ಚಯಿಸಿ ಅಂದಿನಿಂದಲೇ ಅಪ್ಪನನ್ನ ಹುಡುಕುವ ಕೆಲಸಕ್ಕೆ ತೊಡಗ್ತಾನೆ. ಕೊನೆಗೊಮ್ಮೆ ಆತ ಕೆಲಸದಿಂದ ನಿವೃತ್ತಿಯಾದ ಕಚೇರಿಯನ್ನ ಪತ್ತೆ ಮಾಡಿ ಅಲ್ಲಿ ಆತನ ಮನೆಯ ವಿಳಾಸ ತೆಗೆದುಕೊಂಡು ಲಘುಬಗೆಯಿಂದ ಮನೆಯ ಬಳಿ ಬರ್ತಾನೆ. ಅಲ್ಲಿ ಅವನಿಗೆ ಆಘಾತವಾಗಿ ತನ್ನ ಚಿಕ್ಕಮ್ಮ ಗಂಡನನ್ನ ತೊರೆದು ಹೋಗಿರುವ ವಿಚಾರ ಮತ್ತು ಮತ್ತೆ ಅಪ್ಪನಿಗೆ ಮುಖ ತೋರಿಸಲಾರದೆ ತಾನು ಅನಾಥಾಶ್ರಮವನ್ನ ಸೇರಿರುವುದು ಆತನಿಗೆ ತಿಳಿಯುತ್ತೆ.
ನೊಂದು ಆತ ಅನಾಥಾಶ್ರಮದತ್ತ ಹೆಜ್ಜೆ ಇಡ್ತಾನೆ. ಅಲ್ಲಿ ತಂದೆಯ ಸ್ಥಿತಿಯನ್ನ ಕಂಡು ಮರುಗ್ತಾನೆ. ನಾವು ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಹೆಗಲ ಮೇಲೆ ಹೊತ್ತು ತಿರುಗ್ತಾರೆ, ತಿನ್ನಿಸಿ ಮುದ್ದಿಸಿ ಬೇಕಾದನ್ನೆಲ್ಲ ಕೊಡಿಸ್ತಾರೆ. ಅವರನ್ನ ಮುಪ್ಪಿನಲ್ಲಿ ಕಣಗಾಣಿಸಿದನಲ್ಲ ಎಂದು ನೊಂದ ಅಪ್ಪನನ್ನ ಆತ ಸಮಾಧಾನ ಪಡಿಸ್ತಾನೆ. ಸಮಾಧಾನವನ್ನ ಪಡಿಸಿ ಆತನನ್ನ ಅಪ್ಪನ ಬಳಿಗೆ, ತನ್ನ ಅಪ್ಪನ ಬಳಿಗೆ ಕರೆದುಕೊಂಡು ಹೋಗುವಂಥ ಪ್ರಯತ್ನವನ್ನ ಇಲ್ಲಿ ರಾಮು ಮಾಡ್ತಾನೆ. ಈ ಪ್ರಯತ್ನದಲ್ಲಿ ರಾಮು ಸಫಲನಾಗ್ತಾನೋ ಇಲ್ವೋ? ಸಫಲನಾಗೋದಾದ್ರೆ ಅದು ಕತೆಯ ಕೊನೆ ಹೇಗಿರುತ್ತೆ? ಕೇಳುಗರೆ, ಈ ಅಂತ್ಯವನ್ನ ನಿಮಗೆ ಬಿಟ್ಟಿದ್ದೇನೆ. ಈ ಅಂತ್ಯವನ್ನ ಪೂರ್ಣಗೊಳಿಸಿ.